ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಬೇಸಿಕ್ಲಿ ವಿಂಟರ್ ಸ್ಟೋರೇಜ್ ಮಾಡೋ ಸಮಯ ಬಂದಿದೆ. ನೋಡ್ತಾ ಇರ್ಬೋದು, ರೇರ್ ಬ್ರೇಕ್ ಕಾಲಿಪರ್ ಬಿಚ್ಚಿದ್ದೀನಿ. ಬೇಸಿಕ್ಲಿ ಎಲ್ಲ ಬೋಲ್ಟು, ಆಮೇಲೆ ಪಿನ್ನು, ಇದು ಪಿನ್ನು. ಬ್ರೇಕ್ ಪ್ಯಾಡ್ಸ್ ನೋಡಿ ಹೇಗಾಗಿದೆ, ಎಲ್ಲ ಚೆನ್ನಾಗಿದೆ ಬ್ರೇಕ್ ಪ್ಯಾಡ್ಸು, ಬಟ್ ಕ್ಲೀನ್ ಮಾಡಬೇಕಷ್ಟೆ. ಇಲ್ಲೆಲ್ಲ ನೋಡಿ ಹೆಂಗೆ ತುಕ್ಕಿಡ್ದಂಗೆ ಆಗಿದೆ. ಆಮೇಲೆ ಇದು ಅಷ್ಟೇ ತುಕ್ಕಿಡ್ದಂಗೆ ಆಗಿದೆ. ಸೊ ಬೇಸಿಕ್ಲಿ ಕಂಪ್ಲೀಟು ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ ಸ್ಟೋರೇಜ್ಗೆ. ಸೊ WD-40 ಇದು ಕ್ಲೀನಿಂಗ್ ಕಮ್ ರಸ್ಟ್ ಎಲ್ಲ ಹಿಡಿಯೋದು ತಪ್ಪಿಸುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ಲುಬ್ರಿಕೆಂಟು. ಸೊ ಬೇಸಿಕ್ಲಿ ಲುಬ್ರಿಕೆಂಟ್ ಬಂದು ಈ ಪಿನ್ಗಳಿಗೆ ಮತ್ತು ಇದಕ್ಕೆ ಎಲ್ಲ ಲುಬ್ರಿಕೇಟ್ ಮಾಡಿಬಿಟ್ಟು, ಇದಕ್ಕೂ ಅಷ್ಟೇ ಮೇಲ್ಗಡೆ ಇಲ್ಲಿ ಮಾಡೋಕೆ ಹೋಗ್ಬಾರ್ದು, ಪ್ಯಾಡ್ ಮೇಲೆ ಮೇಲ್ಗಡೆ ಮಾತ್ರ ಮಾಡಬೇಕು ಲುಬ್ರಿಕೇಟು. ಸೊ ಮಾಡಿಬಿಟ್ಟು ಮುಂಗಡೆ ಬಿಚ್ಬಿಟ್ಟು ಕ್ಯಾಲಿಪರ್ಸು ಬ್ರೇಕ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಗಾಡಿನ ಒಂದ್ಸರಿ ಎಲ್ಲ ಕ್ಲೀನ್ ಮಾಡಿ ಸ್ಟೋರೇಜ್ಗೆ ಹಾಕೋದು. ಸೊ ಇನ್ನೂ ತುಂಬ ಪ್ರಾಡಕ್ಟ್ಸ್ ಇದೆ ನನ್ನ ಹತ್ರ. ಬೇಸಿಕ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಶಾಂಪು ಗಾಡಿ ವಾಶ್ ಮಾಡೋಕ್ಕೆ, ಇದು ಬ್ರೇಕ್ ಕ್ಲೀನರು, ಆಮೇಲೆ ಗುರು ಇದು ಈ ಬ್ರಷ್ಗಳು ಎಲ್ಲ ಸಾಯಿಸ್ತಾ ಹೋಗೋರು. ಚೈನ್ ಲೂಬು, ಆಮೇಲೆ ಇದು ರಸ್ಟ್ ವೆಹಿಕಲ್ ಕ್ಲೀನರ್, ರಸ್ಟ್ ಹಿಡಿಬಾರ್ದು ಅಂತ ಇದೊಂದು ಕ್ಲೀನರ್ ಇದೆ, WD-40 ಥರನೇ, ಬಟ್ ಇದು ಅದ್ರಗಿಂತ ಎಫೆಕ್ಟಿವ್. ಸ್ಪೆಸಿಫಿಕ್ಲಿ ರಸ್ಟಿಗೆ ಅಂತಲೇ ಮಾಡಿರ್ತಾರೆ ಇವೆಲ್ಲ. ಆಮೇಲೆ ಇದು ಬಂದ್ಬಿಟ್ಟು ಟೈರ್ ಫೋಮು, ಇದು ಬಂದ್ಬಿಟ್ಟು ವೀಲ್ಗೆ ಫೋಮ್ ಇದು. ಇಲ್ಲಿ ನೋಡಿದ್ರೆ LED light, Moto master ಅಂತ ಬ್ರ್ಯಾಂಡ್ ಹೆಸರು. ಇದೆಲ್ಲ ಟೂಲ್ಸು. ಇದು ಟಾರ್ಕ್ ಕಿಟ್ಟು. ಸೊ ತೋರಿಸ್ತೀನಿ ನಿಮಗೆ ಡೀಟೇಲಾಗಿ ಹೆಂಗೆ ಕ್ಲೀನ್ ಮಾಡಬೇಕು ತೋರಿಸ್ತೀನಿ. ಬೇಸಿಕ್ಲಿ ನೀವೇನು ಮಾಡಬೇಕು, ಫ್ರಂಟ್ಗಿಂತ ನಂಗೆ ರೇರೇ ಕಷ್ಟ ಆಯಿತು ಆ್ಯಕ್ಚುಲಿ. ಫ್ರಂಟ್ ಆದರೆ ಅಲ್ಲ ನಟ್ಗಿಟೆಲ್ಲ ನಿಮ್ಗೆ ಗೊತ್ತಾಗುತ್ತೆ, ಬಟ್ ರೇರ್ ಆದರೆ ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದರೆ ತುಂಬಾ ಕಷ್ಟ. ಸೊ ಫಸ್ಟು ಏನು ಮಾಡ್ಬೇಕು ನೀವು, ಇಲ್ಲಿ ಕಾಣ್ತಿದೆ ಅಲ್ವಾ this particular silver, ಇದೇ ನಿಮಗೆ ಮೇನು, ಅದೇ ಕ್ಯಾಲಿಪರ್ಸ್ ಅಂತಾರೆ. ಸೊ ಇದು ಕ್ಲೀನ್ ಆದರೆ ನಿಮಗೆ ಬ್ರೇಕಿಂಗ್ ಎಲ್ಲ ಸಖತ್ತಾಗಿ ಹಿಡಿಯುತ್ತೆ, ಸ್ಮೂತ್ ಆಗುತ್ತೆ. ಸೊ ಬನ್ನಿ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇದೆಲ್ಲ ಕ್ಲೀನ್ ಮಾಡಿದೆ, ನೋಡ್ತಾ ಇರ್ಬೋದು ಎಷ್ಟಾಗುತ್ತಷ್ಟು ಕ್ಲೀನ್ ಮಾಡಿದ್ದೀನಿ.
ಆಮೇಲೆ ಇವಾಗ ಏನಾಗಬೇಕಂದ್ರೆ, ಇದೇ ಯೂಸ್ ಮಾಡಿದ್ದು ನಾನು, ನಾನ್ ಕ್ಲೋರಿನೇಟೆಡ್ ಬ್ರೇಕ್ ಕ್ಲೀನರ್ ಅಂತ ಮೋಟೋ ಮಾಸ್ಟರ್ದು. ಇದನ್ನ ಯೂಸ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ ಪ್ಯಾಡ್ಸ್ ಮೇಲ್ಗಡೆದೆಲ್ಲ. ಇವಾಗ ಏನಿಲ್ಲ, ಸಿಂಪಲ್ಲು. ಇದನ್ನು ತೊಗೊಂಡ್ಬಿಟ್ಟು ಲೂಪ್ ತೊಗೊಂಡು ಈ ಇದ್ರ ಮೇಲೆ, ಇದ್ರ ಮೇಲೆ, ಇದ್ರ ಮೇಲೆ, ಆಮೇಲೆ ಇವೆಲ್ಲದಕ್ಕೂ ಹಾಕ್ಬಿಟ್ಟು ಇಲ್ಲಿ ಫಿಕ್ಸ್ ಮಾಡೋದಷ್ಟೆ. ನೋಡಿ, ಕ್ಯಾಲಿಪರ್ಸು ಒಂದೇ ಕ್ಯಾಲಿಪರ್ ಕೊಡೋದು ರೇರ್ಗೆ, ಹೆಂಗೆ ಕ್ಲೀನಾಗಿದೆ ನೋಡಿ. ಅದೇ ಅಲ್ಲಿ ನೋಡಿ, ಬ್ಲ್ಯಾಕ್ ಕಲರು ಸ್ಟೀಲಿಂದ ಹೊರಗಡೆ ಬರ್ತಾ ಇದೆ, ಅದೇ ಕ್ಯಾಲಿಪರು. ಅದನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಾಗಿದೆ, ಇವು ವಾಪಸ್ಸು ಎಲ್ಲ ಹಾಕಬೇಕು. ನೋಡಿ ಎಷ್ಟು ಕಷ್ಟ ಇದೆ ಅಂದರೆ, ಈ ಕಲ್ಲು ತೊಗೊಂಡು ಹಿಂಗೆ ಇಟ್ಬಿಟ್ಟು ಹಿಂಗೆ ಅಲ್ಲಿ ಇಟ್ಟಿದ್ದೀನಿ, ತುದಿ ಕಾಣ್ತಾ ಇದೆಯಲ್ಲ, ಅದನ್ನು ಪಿನ್ನ ಒಳಗೆ ತೂರಿಸ್ಬೇಕು. ಒಳಗೆ ತೂರ್ಸೋಕ್ಕೆ ಸ್ವಲ್ಪ ಹ್ಯಾಮರಿಂಗ್ ಮಾಡಬೇಕು, ಏನಾಗಲ್ಲ, ಜಸ್ಟ್ ನಟ್ ಒಳಗೆ ಹೋಗಬೇಕು. ಸೊ ಹ್ಯಾಮರ್ ಇಲ್ಲ, ಸೊ ಕಲ್ಲು ತೊಗೊಂಡು ಈ ರಬ್ಬರ್ ಪ್ಯಾಡಿಗೆ ಹೊಡೆದ್ರೆ ಒಳಗೆ ಹೋಗ್ತಾ ಇದೆ. ಒಳಗೆ ಹೋದ್ಮೇಲೆ ಅಲ್ಲೊಂದು ತೂತು ಬರುತ್ತೆ. ಸೊ ತೂತಿಗೆ ಹಾಕಬೇಕು ಪಿನ್ನು. ಯಾವ ಪಿನ್ನು ಅಲ್ಲಿ ಕಾಣ್ತಾ ಇದ್ದಲ್ಲ ಪಿನ್ನು, ಆ ಪಿನ್ ಹಾಕಬೇಕು. ನೋಡಿ, ರೇರ್ ತುಂಬಾ ಕಷ್ಟ, ಸುಲಭ ಅನ್ಕೋಬೋದು ನೀವು, ಆದರೆ ತುಂಬ ತುಂಬಾ ಕಷ್ಟ. ಸೊ ಇವಾಗ ಫ್ರಂಟಿಂದ ಮಾಡ್ತಿದ್ದೀನಿ ನೋಡಿ, ಫುಲ್ಲು ಬಿಚ್ಚಿದ್ದೀನಿ. ಇಲ್ಲಿ ನೋಡಿ, ಇದು ಬಂದು ಬ್ರೇಕ್ ಪ್ಯಾಡಿಗೆ ಪುಷ್ ಮಾಡುತ್ತೆ ಸ್ಪ್ರಿಂಗು, ನೋಡ್ತಾ ಇರ್ಬೋದು. ಇದು ಬ್ರೇಕ್ ಪ್ಯಾಡಿಗೆ ಪುಷ್ ಮಾಡಿ ಬ್ರೇಕ್ ಪ್ಯಾಡನ್ನ ಒಳಗಡೆ ಕ್ಯಾಲಿಪರ್ ಒಳಗಡೆ ಟೈಟಾಗಿ ಹಿಡಿದ್ಬಿಟ್ಟು ಸಪೋರ್ಟ್ ಮಾಡುತ್ತೆ. So brake pads full lube ಹಾಕ್ಬಿಟ್ಟು ಕ್ಲೀನಾಗಿದೆ. ಸೊ ಬೇಸಿಕ್ಲಿ ಪ್ರಾಡಕ್ಟ್ಸ್ ಬಂದು ಇದೇನೆ. ಇದು ಬಂದು ಪರ್ಮಾಟ್ಯಾಕ್ಸ್ ಲೂಬ್ರಿಕೆಂಟು, ಬ್ರೇಕ್ ಲೂಬ್ರಿಕೆಂಟು. ಬ್ರೇಕ್ ಕ್ಲೀನರ್ ಬಂದು ಅದೇನೆ ಮೋಟೋ ಮಾಸ್ಟರ್ ಅಂತ. ಇದು ಇಂಪಾರ್ಟೆಂಟು. ಇದು ಟಾರ್ಕ್ ರೆಂಚ್ ಅಂತಾರೆ, ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ. ಸೊ ನೋಡಿ, ಬ್ರೇಕ್ ಹೆಂಗೆ ಕ್ಲೀನ್ ಮಾಡಿದ್ದೀನಿ, ಫುಲ್ ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಷ್ಟೇ. ಫುಲ್ಲು ಕಪ್ಪಗಿತ್ತು, ಎಲ್ಲ ಕ್ಲೀನಾಗಿದೆ, ಆದಷ್ಟು ಕ್ಲೀನ್ ಮಾಡಿದ್ದೀನಿ.
ಹಾಕ್ಬಿಟ್ಟು ನಿಮಗೆ ಎಲ್ಲ ತೋರಿಸ್ತೀನಿ ಟಾರ್ಕ್ ರೆಂಚ್ ಹೆಂಗೆ ಟಾರ್ಕ್ ಸೆಟ್ ಮಾಡೋದು ಅಂತ. ನೋಡಿ, ಒಂದು ಕೂರಿಸ್ದೆ, ಸ್ಪ್ರಿಂಗ್ ಹಾಕ್ಬಿಟ್ಟು ನೋಡಿ ಹಿಂಗೆ ಕುತ್ಕೊಳತ್ತೆ ಸ್ಪ್ರಿಂಗ್. ಅದು ಬ್ಲ್ಯಾಕ್ ಕಲರ್ ಪಿನ್ ಹಾಕಿದ್ದೀನಿ. ಇದು ಬ್ರೇಕ್ ಪ್ಯಾಡ್ಸ್ನ ಹಿಡಿದ್ಬಿಟ್ಟು ಹಿಂಗೆ ಫಿಕ್ಸ್ ಮಾಡಿ ಕುತ್ಕೊಂಡಿರುತ್ತೆ. ಸೊ ಇವಾಗ ನೋಡಿ ಹೀಗೆ ಫಿಟ್ ಆಗುತ್ತೆ. ಸೊ ಆ ಬ್ಲ್ಯಾಕ್ ರಾಡ್ ಕಾಣ್ತಿದೆ ಅಲ್ವಾ, ಅದೇ ಇಂಪಾರ್ಟೆಂಟು. ಅದನ್ನು ಪಿನ್ ಅಂತ ಕರೀತಾರೆ. ಆ ಪಿನ್ನು ಕರೆಕ್ಟಾಗಿ ಆ ಸ್ಪ್ರಿಂಗ್ ಒಳಗೆ ಹೋಗುತ್ತೆ, ಸಿಲ್ವರ್ ಸ್ಪ್ರಿಂಗ್ ಒಳಗೆ ಹೋಗುತ್ತೆ ಪಿನ್ ಅದು ಬ್ಲ್ಯಾಕು. ಸೊ ಆ ಸಿಲ್ವರ್ ಪಿನ್ನು ಬ್ರೇಕ್ ಪ್ಯಾಡ್ಸ್ನ ಆ ಕಡೆ ಪುಷ್ ಮಾಡಿ ಒತ್ತಿ ಹಿಡ್ಕೊಂಡಿರುತ್ತೆ. ಸೊ ಈ ಕಡೆ ನೋಡೋದಾದರೆ ಈ ಥರ ಕುತ್ಕೊಳುತ್ತೆ ಬ್ರೇಕ್ ಪ್ಯಾಡ್ಸ್. ಇಷ್ಟೇ, ಏನೂ ಇಲ್ಲ. ಸೊ ಈ ಎರಡು ನಟ್ಟಿದೆ ಅಲ್ಲ, ಈ ನಟ್ಟು ಹಿಂಗೆ ಒಳಗಡೆ ಹೋಗ್ಬಿಟ್ಟು ಕೂರಿಸ್ಬೇಕಷ್ಟೆ. ಫಸ್ಟು ಹ್ಯಾಂಡ್ ಟೈಟ್ ಮಾಡಬೇಕು ನಟ್ಟನ್ನ. ನೋಡ್ತಾ ಇದ್ದೀರಾ, ಹ್ಯಾಂಡ್ ಟೈಟ್ ಮಾಡಿಬಿಟ್ಟು ಆಮೇಲೆ ಟಾರ್ಕ್ನ ಯೂಸ್ ಮಾಡಬೇಕು, ಟಾರ್ಕ್ ರೆಂಚು. ಇದು ನೋಡಿ, ಇದು BMW service manual Haynes ಅಂತ. ಗಾಡಿ ತೊಗೊಂಡಾಗ ಕೊಡಲ್ಲ ಇದೆಲ್ಲ, ಇದು ಸಪ್ರೇಟಾಗಿ ತೊಗೋಬೇಕು ನೀವು. ಬೇಸಿಕ್ಲಿ ಗಾಡಿ ತೊಗೊಂಡಾಗ ಮ್ಯಾನ್ಯುಯಲ್ ಕೊಡ್ತಾರೆ, ಸೊ ಅಷ್ಟು ಡೀಟೇಲಾಗಿ ಕೊಟ್ಟಿರಲ್ಲ. ಬಟ್ ಇದರಲ್ಲಿ ನಿಮಗೆಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ಬೇಸಿಕ್ಲಿ ಇದರಲ್ಲಿ ನೀವೆಲ್ಲ ಇಂಜಿನ್ನೇ ಬಿಚ್ಬೋದು, ಬಿಚ್ಬಿಟ್ಟು ಎಲ್ಲ ನೀವು ಸರ್ವಿಸ್ ಮಾಡ್ಬೋದು ನೀವೇ, ಮೆಕ್ಯಾನಿಕೇ ಬೇಡ. ಆದರೆ ನಾನು ಆ ಲೆವೆಲಿಗೆ ಬೆಳೆದಿಲ್ಲ, ಅದಕ್ಕೆ ಬೇಸಿಕ್ ಸರ್ವಿಸಿಂಗ್ ಮಾತ್ರ ಮಾಡ್ತಾ ಇರೋದು. ಸೊ ಇದರಲ್ಲಿ ಕೊಟ್ಟಿದ್ದಾರೆ, ತೋರಿಸ್ತೀನಿ ನಿಮಗೆ ಎಷ್ಟು NM torque ಅಂತ. ಸೊ ನೋಡ್ತಾ ಇರ್ಬೋದು torque settings, front brake caliper mounting bolts ಅಂತ ಇದೆ. ಇದು 38 NM ಅಂತ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ 38 NMನ ನಾವು ಯೂಸ್ ಮಾಡ್ಕೊಂಡು ಟಾರ್ಕ್ ಸೆಟ್ಟಿಂಗ್ ಮಾಡಬೇಕು. ಸೊ ಇದು ಟಾರ್ಕ್ ಮೀಟರು, ತೋರಿಸ್ತೀನಿ ಬನ್ನಿ ಹೆಂಗೆ ಸೆಟ್ ಮಾಡೋದು ಅಂತ. ಸೊ ಬೇಸಿಕ್ಲಿ ಫಸ್ಟು ಆನ್ ಮಾಡಿದ್ರಲ್ವಾ. ಸೊ 38 NM. So okay, ನಾನು ಮೊದಲು ಸೆಟ್ ಮಾಡಿದ್ದೆ. ಸೊ 38 NM use ಮಾಡ್ಕೊಂಡು ಇವಾಗ ನಾನು ನಟ್ನ ಟೈಟ್ ಮಾಡ್ತೀನಿ. ನೋಡಿ, ಇದು ಬೋಲ್ಟು ನೋಡಿ, ವರ್ಕ್ ಆಗ್ತದೆ ನೋಡಿ.
ನೋಡಿ, ಆಯಿತು. ಹಾಗೆ ಮೇಲ್ಗಡೆದು ಮಾಡಬೇಕು. ಅದು T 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 ಬಂದ್ಬಿಟ್ಟು ಏನಂತ ಅವಾಗ ನಿಲ್ಲಿಸ್ಬಿಡ್ಬೇಕು. ಮಾಡೋಣ ಇವಾಗ. ಓಕೆ, ಸೆಟ್ ಮಾಡಿದ್ದೀನಿ 38 mmಗೆ. ಮಾಡ್ತೀನಿ ಇವಾಗ. ಒಬ್ಬನಿಗೆ ಹಿಡ್ಕೊಂಡು ಮಾಡೋದು ಕಷ್ಟ, ಯಾರೋ ಬೇಕು ರೆಕಾರ್ಡಿಂಗ್ ಮಾಡೋಕ್ಕೆ. ಅವನ ಅಜ್ಜಿ ನೋಡಿ, ಡಾಡ್ಜ್ ಚಾರ್ಜರ್ GT, crazy ಗಾಡಿ ಮಾತ್ರ. ಇದನ್ನು ಟೈಟ್ ಮಾಡೋಣ ಇವಾಗ. ನೋಡಿ, 38.5. ಅಲ್ಲಿ 0.10 0.20 ಆದರೆ ಓಕೆ ನಡೆಯುತ್ತೆ. ಬಟ್ ಜಾಸ್ತಿ ಒಂದು 39 ಹೋಗ್ಬಾರ್ದು, ಮತ್ತೆ ರೀಟಾರ್ಕ್ ಮಾಡ್ಬೇಕು ಅವಾಗ. ಇಷ್ಟೇ ಇದೆ ನೋಡಿ. ಇದಿದ್ರೆ ನಿಮಗೆ ಒಳ್ಳೆಯದು, ಅಂದರೆ ನೀವಾಗೆ ಟಾರ್ಕ್ ಮಾಡ್ತೀರಾ ಅಂದರೆ ಹೆಲ್ಪಿಗೆ ಬರುತ್ತೆ. This is called torque wrench.